ಸೊ ವೃದ್ಧಿ ಆದರೆ ಏನಾಗ್ತದೆ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿತ್ತ ಹೆಚ್ಚಿಗೆ ಆದರೆ ನೆತ್ತಿಗೆ ಇರ್ತದೆ ಅಂತ ಹೇಳ್ತೇವೆ ನಾವು. ಸೊ ನೆತ್ತಿಗೆ ಇರಿದಾಗ ಏನಾಗುತ್ತೆ, ಹುಚ್ಚಿಡಿತದೆ ಅಂತ ಹೇಳ್ತದೆ ಆಯುರ್ವೇದ. ಸೊ ಹೀಗಾಗಿ ಪಿತ್ತ ವೃದ್ಧಿ ಯಾಕೆ ಆಗ್ತದೆ ಅಂತ ಅನ್ನೋದಾದರೆ ಉಪ್ಪು, ಹುಳಿ, ಖಾರ ಈ ಥರದಾದಂಥ ಉಷ್ಣ ಪದಾರ್ಥಗಳನ್ನು ಸೇವನೆ ಮಾಡ್ತಕ್ಕಂಥದ್ದು. ಬೇಸಿಗೆ ಕಾಲದಲ್ಲಿ ಸೇವನೆ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಆಗುತ್ತೆ. ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ನಮಗೆ ಪಿತ್ತ ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ನಾವು ಬೇಸಿಗೆ ಕಾಲದಲ್ಲಿ ಉಷ್ಣ ಇರ್ತಕ್ಕಂಥವು ಖಾರ ಪದಾರ್ಥಗಳನ್ನು ಮತ್ತು ಜಿಂಕ್ ಫುಡ್ಸ್ಗಳನ್ನು ಮತ್ತು ರಾತ್ರಿ ಲೇಟಾಗಿ ಮಲಗತಕ್ಕಂಥದ್ದು ಮತ್ತು ತಡವಾಗಿ ಊಟ ಮಾಡ್ತಕ್ಕಂಥ ಅಭ್ಯಾಸಗಳನ್ನು ಇಟ್ಕೊಂಡಾಗ ಏನಾಗ್ತದೆ, ನಮಗೆ ಪಿತ್ತ ವೃದ್ಧಿಯಾಗಿ ನಮಗೆ ಹುಚ್ಚಿಡಿತಕ್ಕಂತಹ ಸಂಭವ ಇರ್ತದೆ. ಮತ್ತು ಇದು ಹೆಚ್ಚಾದ ಪಿತ್ತ ರಕ್ತದಲ್ಲಿ ಸೇರಿಕೊಂಡು ನಮಗೆ ಚರ್ಮ ಕಾಯಿಲೆಗಳು ಬರ್ತವೆ. ಹಾಗೆ ನಮಗೆ ಇದು ಕಣ್ಣುರಿ ಬರ್ತಕ್ಕಂಥದ್ದು, ಹಾಗೆ ಕಣ್ಣಿನ ಒಂದು ದೃಷ್ಟಿ ಕಡಿಮೆ ಆಗ್ತಕ್ಕಂಥದ್ದು, ಹಾಗೆ ಶರೀರದಲ್ಲಿ ನಿಮಗೆ ಅಸಂತುಷ್ಟತೆ ಇರ್ತದೆ. ಸೊ ಅಸಂತುಷ್ಟತೆ ಅಂದರೆ ಪಿತ್ತ ನಿಮಗೆ ತುಂಬ ಬ್ಯಾಲೆನ್ಸ್ ಆಗಿದ್ದಾಗ ಏನಾಗುತ್ತೆ, ಪ್ರಸನ್ನತೆ ಇರುತ್ತೆ. ಸೊ ಪಿತ್ತ ತುಂಬ ಜಾಸ್ತಿ ಆದಾಗ ಅಸಂತುಷ್ಟತೆ ಅಂದರೆ ನಿಮಗೆ ಸಂತೋಷ ಇರೋದಿಲ್ಲ, ಕೆಲಸ ಮಾಡಲು ಉತ್ಸಾಹ ಇರೋದಿಲ್ಲ, ಹಾಗೆ ಮೈಯೆಲ್ಲ ಸುಡ್ತಾ ಇರ್ತದೆ. ಹೆಚ್ಚಾದ ಪಿತ್ತ ನಿಮಗೆ ಮಾಂಸಖಂಡಗಳಲ್ಲಿ ಮತ್ತು ಮೈದ್ಯದಲ್ಲಿ ಸೇರಿಕೊಂಡು ಮೈಯೆಲ್ಲ ಉರಿ ಉರಿ ಆಗುವಂಥದ್ದು. ಅದೇ ನಿಮಗೆ ಮೂಳೆಗೆ ಅದು ಹೋಗಿ ಏನಾದ್ರು ಸೇರಿಕೊಂಡ್ರೆ ಪಿತ್ತ ತುಂಬ ಇನ್ನೂ ಕೈ ಕಾಲುರಿ, ಕಾಲುರಿ, ಕಣ್ಣುರಿ ಈ ಥರದ್ದೆಲ್ಲ ಬರ್ತಾ ಇರ್ತವೆ ಸ್ನೇಹಿತರೆ. ಸೊ ಹೀಗಾಗಿ ಈ ಪಿತ್ತವನ್ನು ನಾವು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳೋಕ್ಕೆ ಬೇಕಾದಂತಹ ಆಹಾರ ಪದ್ಧತಿಯನ್ನು ಮತ್ತು ನಮ್ಮ ಬೇಕಾದಂತಹ ಜೀವನ ಶೈಲಿಗಳನ್ನು ಸುಮಾರು ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ನಾವು ಭಾರತ ದೇಶದ ಒಂದು ಜೀವನ ಪದ್ಧತಿ ಯಾವ ರೀತಿ ಇರಬೇಕು ಅನ್ನೋದು ಕೂಡ ನಾವು ನೋಡ್ಕೊಂಡ್ಬಂದಿದ್ದೀವಲ್ವ. ಆ ರೀತಿ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಂಡು ನಾವು ಏನು ಮಾಡಬೇಕು, ಈ ಪಿತ್ತನ ಸಮ ಇಟ್ಕೋಬೇಕು. ಸೊ ಸಮ ಇಟ್ಕೊಳ್ಳೋಕ್ಕಾಗದೇ ಇದ್ದಾಗ ವೃದ್ಧಿ ಆದರೆ ಈ ಥರದ ಸಮಸ್ಯೆಗಳಾಗ್ತವೆ. If suppose ನಿಮಗೆ ಈ ಕಫ ವೃದ್ಧಿ ಆದಾಗ ಈ ಸಮಸ್ಯೆಗಳಾಗ್ತವೆ, ಕ್ಷೀಣ ಆದಾಗಲೂ ಕೂಡ ನಮಗೆ ಸಾಕಷ್ಟು ಸಮಸ್ಯೆಗಳು ಬರ್ತವೆ. ಅಂದರೆ ಈ ವೃದ್ಧಿ, ಕ್ಷೀಣ ಮತ್ತು ಸಮ. ಈ ಸಮ ಇದ್ದರೆ ಒಳ್ಳೆಯದು, ವೃದ್ಧಿ ಆದರೂ ಕೆಟ್ಟದ್ದು, ಕ್ಷೀಣ ಆದರೂ ಕೆಟ್ಟದ್ದು. ಸೊ ಕ್ಷೀಣ ಆದಾಗ ಏನಾಗ್ತದೆ ಅಂದರೆ ನಮ್ಮ ಒಗರು, ಸಿಹಿ ಮತ್ತು ಕಹಿ ಪದಾರ್ಥಗಳ ಒಂದು ಅತಿಯಾದ ಸೇವನೆ ಮತ್ತು ನಮಗೆ ಶೀತ, ಮಂದ ಆದಿ ಸ್ವಲ್ಪ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿದಾಗ ಏನಾಗ್ತದೆ, ಈ ಒಂದು ಪಿತ್ತ ಕ್ಷಯ ಹೊಂದ್ತದೆ, ಅಂದರೆ ಕಡಿಮೆ ಆಗ್ತದೆ. ಸೊ ಈ ಪಿತ್ತ ಕ್ಷಯ ಹೊಂದಾಗ ಏನಾಗ್ತದೆ ಅಂತಂದರೆ ನಮಗೆ ಅಜೀರ್ಣ ಆಗ್ತದೆ ಮೇಯ್ನಾಗಿ. ಯಾಕಂದರೆ ಈ ಪಿತ್ತ ಪಾಚಕ ಪಿತ್ತ ಇದ್ದು ನಿಮಗೆ ಜಠರಾಗ್ನಿ ಪ್ರದಕ್ಷಿಣೆ ಮಾಡಿ ನಮ್ಗೆ ಏನಾಗ್ತದೆ, ಆಹಾರ ಜೀರ್ಣ ಆಗ್ತದೆ. ಇದು ಕ್ಷೀಣ ಆದಾಗ ನಮಗೆ ಅಗ್ನಿಮಾಂದ್ಯ ಆಗ್ತದೆ ಅಥವಾ ಅಜೀರ್ಣ ಆಗ್ತದೆ, ಮತ್ತು ಬಾಯಲ್ಲಿ ರುಚಿ ಇರೋದಿಲ್ಲ. ಸೊ ಹಾಗೆ ನಿಮಗೆ ಉಗುರು, ಕಣ್ಣು ಮತ್ತು ಈ ಮೂತ್ರ ಅದೆಲ್ಲ ಬಿಳಿ ಆಗ್ತಾ ಹೋಗ್ತದೆ, ಅಂದರೆ ಬೆಳ್ಳಗೆ ಬರೋಕ್ಕೆ ಹೋಗಿ ಸ್ಟಾರ್ಟ್ ಆಗ್ತದೆ. ಮತ್ತು ದೇಹ ತುಂಬ ಭಾರ ಆಗ್ತದೆ. ಸೊ ನಿಮಗೆ ಅಜೀರ್ಣ ಎಲ್ಲ ಸ್ಟಾರ್ಟ್ ಆಯಿತು ಅಂತಂದರೆ ದೇಹ ಭಾರ ಅನಿಸೋದು, ಮತ್ತು ನಮಗೆ ಪಿತ್ತ ಚೆನ್ನಾಗಿದ್ದಾಗ ಚರ್ಮದ ಹಿಂಭಾಗ ಅದು ಮೈ ಬಿಸಿ ಅನ್ನೋ ಒಂದು ಸುಖಾನುಭವ ಹೆಚ್ಚಾಗ್ತಲ್ವ, ಅದು ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆ ನಮಗೆ ಭಾಳ ಮುಖ್ಯವಾಗಿ ಏನಾಗ್ತದೆ ಅಂದರೆ ಚರ್ಮ ಒರಟಾಗ್ತದೆ. ಹಾಗೆ ನಿಮಗೆ ಉರಿ, ನಡುಕ ಈ ಥರದ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಏನು ಮಾಡ್ತದೆ, ಈ ಒಂದು ಕ್ಷೀಣವಾದಂತಹ ಪಿತ್ತ ನಮಗೆ ಜನ್ರೇಟ್ ಮಾಡಿಕೊಡ್ತದೆ. ಸೊ ಹೀಗಾಗಿ ನಾವು ಪಿತ್ತವನ್ನಾಗಲಿ ಅಥವಾ ಕಫವನ್ನಾಗಲಿ ಅಥವಾ ವಾತವನ್ನಾಗಲಿ ಸಮ ಸ್ಥಿತಿಯಲ್ಲಿ ಇಟ್ಕೋಬೇಕು. ಸೊ ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ವಾಯು ದೋಷ ಮತ್ತು ವೃದ್ಧಿ ಕ್ಷೀಣನೂ ನೋಡ್ಕೊಂಡ್ಬಂದ್ವಿ, ಅದರದ್ದು ಕೆಲಸ ಕಾರ್ಯಗಳನ್ನು ನೋಡ್ಕೊಂಡ್ವಲ್ವ. ಸೊ ಹಾಗೆ ಈ ಸಂಚಿಕೆಯಲ್ಲಿ ನಾವು ಪಿತ್ತದ್ದೇನು ನೋಡ್ಕೊಂಡ್ವಲ್ಲ, ಪಿತ್ತದಲ್ಲಿ ನಿಮಗೆ ಕ್ಷೀಣ ಆದರೂ ಸಾಕಷ್ಟು ಕಾಯಿಲೆಗಳು ಬರ್ತವೆ, ಮತ್ತು ವೃದ್ಧಿ ಆದರೂ ಕೂಡ ಸಾಕಷ್ಟು ಕಾಯಿಲೆಗಳು ಬರ್ತವೆ. ಸೊ ಹೀಗಾಗಿ ನಾವು ಆಯುರ್ವೇದದಲ್ಲಿ ಪಿತ್ತಕ್ಕೆ ಸುಮಾರು 40 ಕಾಯಿಲೆಗಳಂತ ಹೇಳಿದ್ದಾರೆ. ಸೊ ಅದರಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಹೆಚ್ಚಾನೆಚ್ಚು ನಮಗೆ ಹೊಕ್ಕಳ ಭಾಗದಿಂದ ಎದೆ ಭಾಗದವರೆಗೆ. ಸ್ನೇಹಿತರೆ, ಈ ಪಿತ್ತವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ನಮ್ಮ ದೇಶದಲ್ಲಿ ನಮ್ಮ ಹಿಂದಿನ ಒಂದು ಪದ್ಧತಿಯಲ್ಲಿ ರುಚಿ ಆಚಾರ್ಯರುಗಳ ನಿಯಮದಂತೆ ನಾವು ಬದುಕ್ತಾ ಇದ್ವಿ. ಸೊ ಅವಾಗ ನಮಗೆ ಯಾರಿಗೂ ಕೂಡ ಪಿತ್ತ ಜಾಸ್ತಿ ಆಗ್ತಾ ಇರಲಿಲ್ಲ. ಅಂದರೆ ನಾವು ಪ್ರಸನ್ನತೆಯಿಂದ ಇದ್ವಿ, ಸಂತೋಷದಿಂದ ಇದ್ವಿ. ನಮ್ಮ ನೋಡುವಂಥ ದೃಷ್ಟಿ ದೋಷ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ನಮಗೆ ಕಾಣಿಸ್ಕೊಳ್ತಾ ಇರಲಿಲ್ಲ. ಸೊ ಇಂದಿನ ಒಂದು ಜೀವನ ಪದ್ಧತಿಯಲ್ಲಿ ನಾವು ತುಂಬ ತಡವಾಗಿ ಊಟ ಮಾಡ್ತಕ್ಕಂಥದ್ದು, ಮತ್ತು ಅಧಿಕವಾಗಿರ್ತಕ್ಕಂತಹ ಮಸಾಲೆ ಪದಾರ್ಥಗಳ ಸೇವನೆ, ಉಷ್ಣ ಪದಾರ್ಥಗಳ ಸೇವನೆ, ಮತ್ತು ಖಾರ ಅತಿಯಾಗಿ ತಿನ್ನುವಂಥದ್ದು, ಮತ್ತು ನಾವು ಬಿಸಿಲಿಗೆ ಜಾಸ್ತಿ ಮೈವಡ್ಡಿ ಕೆಲಸ ಮಾಡ್ತಾರಲ್ವ ಅವ್ರಿಗೂ ಕೂಡ ಕೆಲವು ಟೈಮ್ ಏನಾಗ್ತದೆ, ಉಷ್ಣ ಆಗಿ ಸೊ ಪಿತ್ತ ಜಾಸ್ತಿ ಆಗ್ತಕ್ಕಂಥ ಸಂಭವ ಇರ್ತದೆ. ಸೊ ಈ ಥರದ್ದೆಲ್ಲ ನಾವು ಹಿಂದೆ ಮಾಡ್ತಾ ಇರಲಿಲ್ಲ. ಸೊ ಬೇಸಿಗೆಯಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಬೆಳಗಿನ ಜಾವ ಬೇಗ ಒಂದು 3:30-4 ಗಂಟೆಗೆ ಹೋಗಿ ಒಂದು 8 ಗಂಟೆ ಒಳಗಡೆ ನಾವು ಕೆಲಸಗಳನ್ನು ಮುಗಿಸ್ಕೊತಾ ಇದ್ವಿ. ಸೊ ಆ ಸಮಯದಲ್ಲಿ ಬೇಕಾದಂಥ ಆಹಾರ ಪದ್ಧತಿಗಳು ಅಂದರೆ ನಾವು ತಂಪಾಗಿರ್ತಕ್ಕಂಥ ಆಹಾರ ಪದ್ಧತಿಗಳು, ನಿಂಬೆಹಣ್ಣಿನ ಶರ್ಬತ್ತಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಮತ್ತು ಭಾಳ ಲಘುವಾಗಿ ಅಂದರೆ ಬೇಗ ಜೀರ್ಣ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾವು ಬೇಸಿಗೆ ಕಾಲದಲ್ಲಿ ಊಟ ಮಾಡ್ತಾ ಇದ್ವಿ. ಸೊ ಈಗೇನಾಗಿದೆ ಅಂತಂದರೆ, ನಮಗೆ ಬೇಸಿಗೆ, ಮಳೆಗಾಲ ಅಥವಾ ಚಳಿಗಾಲ ಋತುಮಾನಕ್ಕೆ ತಕ್ಕಂಗೆ ನಾವು ಆಹಾರವನ್ನು ಸೇವಿಸ್ತಾ ಇಲ್ಲ. ಸೊ ಎಲ್ಲ ಕಾಲದಲ್ಲಿ ಎಲ್ಲ ಹಣ್ಣುಗಳು ಸಿಗ್ತಾ ಇದ್ದಾವೆ ನಮಗೆ, ಎಲ್ಲ ಕಾಲದಲ್ಲಿ ಎಲ್ಲ ತರಕಾರಿಗಳು ಸಿಗ್ತಾ ಇದ್ದಾವೆ, ಎಲ್ಲ ಕಾಲದಲ್ಲಿ ನಿಮಗೆ ದವಸ ಧಾನ್ಯಗಳು ಸಿಗೋದ್ರಿಂದ ಏನಾಗ್ತಾ ಇದೆ ಅಂದರೆ, ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆಗಿ ನಮಗೆ ಈ ಪಿತ್ತ, ವಾತ, ಕಫ ಎಲ್ಲ ಉಲ್ಬಣ ಆಗಿ ನಮಗೆ ಶರೀರ ರೋಗಗ್ರಸ್ತವಾಗ್ತಾ ಇದೆ. ಸೊ ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಹಿಂದಿನ ಕಾಲದಲ್ಲಿ ರೈತರು ಏನು ಮಾಡ್ತಾಯಿದ್ರು ಅಂದರೆ, ಆಯಾ ಋತುಗಳಿಗೆ ತಕ್ಕಂತೆ ಬೆಳೆಗಳನ್ನು ಬೆಳೀತಾ ಇದ್ರು. ಉದಾಹರಣೆಗೆ ನಾವು ಹೇಳೋದಾದರೆ, ನಿಮಗೆ ಜೂನ್ ಜುಲೈಯಲ್ಲಿ ನಾವು ಶೇಂಗಾ ಅಥವಾ ಕಡಲೆ ಬೀಜನ ಬಿತ್ತನೆ ಮಾಡಿದ್ರೆ ನಮಗೆ ಅದು ನವಂಬರ್ ಟೈಮಲ್ಲಿ ಒಕ್ಕಲಿಗೆ ಬರೋದು. ಸೊ ಆವಾಗ ನಾವು ಯಥೇಚ್ಛವಾಗಿ ಎಣ್ಣೆ ಕಾಳುಗಳನ್ನು ತಿಂದಾಗ ಏನಾಗ್ತದೆ, ನಮಗೆ ಚಳಿಗಾಲದಲ್ಲಿ ಬರ್ತಕ್ಕಂಥ ವಾತದೋಷಕ್ಕೆ ಅದು ಎಣ್ಣೆ ಔಷಧಿಯಾಗಿ ಕೆಲಸ ಮಾಡ್ತಾ ಇತ್ತು. ಹಾಗೆ ನಿಮಗೆ ಬೇರೆ ಇದೇ ರೀತಿ ಬಿತ್ತನೆ ಮಾಡಬೇಕಾದ್ರೂ ಕೂಡ ನಮಗೆ ಒಂದು ಋತು, ಮಿತಿ, ತಿಥಿ ಅಂತೆಲ್ಲ ನೋಡಿ ಬಿತ್ತವರು. ಆಯಾ ಋತುಮಾನಕ್ಕೆ ತಕ್ಕಂಗೆ ನಮ್ಗೆ ಹಣ್ಣುಗಳೇನು ಸಿಗ್ತಾವಲ್ವ ಪ್ರಕೃತಿಯಲ್ಲಿ, ಅವು ಕೂಡ ನಿಮಗೆ ಆ ವಾತ, ಪಿತ್ತ, ಕಫನ ಬ್ಯಾಲೆನ್ಸ್ ಇರ್ತಕ್ಕಂತಹ ಒಂದು ಅದ್ಭುತ ಔಷಧಿ ಗುಣಗಳನ್ನು ನಮ್ಮ ಪ್ರಕೃತಿ ನಮಗೆ ಕೊಡುಗೆಯಾಗಿ ನೀಡ್ತಾ ಇದೆ. ಸೊ ನಮಗೇನಾಗ್ತಾಯಿದೆ, ಬಜಾರ್ಗಳಲ್ಲಿ ಈಗ ಎಲ್ಲ ಸೀಸನಲ್ಲಿ ಈ ಏನಂತಾರೆ ಶೀತಲೀಕರಿಸಿದ ಹಣ್ಣುಗಳು ನಿಮಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎಲ್ಲ ಕಾಲಕ್ಕೆ ಎಲ್ಲ ಹಣ್ಣುಗಳನ್ನು ತಿಳಿಸಿ ನಮ್ಮದು ಋತುಮಾನಕ್ಕೆ ವಿರುದ್ಧವಾಗಿ ಜೀವನ ನಡೆಸಿ ನಮಗೇನಾಗ್ತಾ ಇದೆ, ಈ ಥರದ ಕಾಯಿಲೆಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಸೊ ಆದ್ದರಿಂದ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಹಿರಿಯರ ಒಂದು ಜೀವನ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಜೊತೆಗೆ ನಾವು ಪ್ರಕೃತಿ ಜೊತೆಗೆ ಮಿಲನ ಆಗಬೇಕಾಗಿದೆ. ಸೊ ಹಿಂದಿನ ಕಾಲದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ನಮಗೆ ಹೊಲಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ. ಪಂಚಮಹಾಭೂತಗಳಿಂದ ಆಗಿರತಕ್ಕಂಥ ಈ ಶರೀರಕ್ಕೆ ಪಂಚಮಹಾಭೂತಗಳ ಸ್ಪರ್ಶ ಸಿಗ್ತಾ ಇತ್ತು, ಆರೋಗ್ಯಯುತವಾಗಿದ್ರು. ಸೊ ನಾವು ಇವತ್ತು ಒಂದು ವಾಕಿಂಗ್ ಮಾಡ್ಬೇಕಾದ್ರೂ ಕೂಡ ನಾವು ಮನೆಯಲ್ಲೇ ಒಂದು ಮಷೀನ್ ಇಟ್ಕೊಂಡ್ಬಿಟ್ಟು ವಾಕಿಂಗ್ ಮಾಡ್ತಾ ಇದ್ದೀವಿ. ಎಕ್ಸಸೈಸ್ ಮಾಡ್ಬೇಕಾದ್ರೂ ನಾವು ಪ್ರಕೃತಿ ಜೊತೆಗೆ ಹೋಗೋಕೆ ರೆಡಿ ಇಲ್ಲ. ಅಂದರೆ ನಾವು ಇವತ್ತು ಕಣ್ಣುಗಳಿಂದ ಒಳ್ಳೊಳ್ಳೆ ಬಣ್ಣಗಳನ್ನು ನೋಡ್ತಾ ಇಲ್ಲ, ಹಾಗೆ ಒಳ್ಳೊಳ್ಳೆ ದೃಶ್ಯಗಳನ್ನು ನೋಡದೇ ಇರೋದ್ರಿಂದ ಏನಾಗಿದೆ ಅಂತಂದರೆ ನಮಗೆ ಕಲರ್ ಥೆರಪಿ ಅಂತಲೇ ನಮಗೊಂದು ಥೆರಪಿ ಸ್ಟಾರ್ಟ್ ಆಗಿದೆ. ಹಳೆ ಕಾಲದಲ್ಲಿ ನಾವು ಪ್ರಕೃತಿ ಜೊತೆ ಇರೋದ್ರಿಂದ ಏನಾಗ್ತಾ ಇತ್ತು, ನಮಗೆ ಮೈ ಕೈಗೆ ಅಥವಾ ಕಾಲಿಗೆಲ್ಲ ಮಣ್ಣು ಹತ್ಕೊತಾ ಇತ್ತು. ಸೊ ಅದರಿಂದ ಸಿಗ್ತಕ್ಕಂಥ ಕೆಲವು ಔಷಧಿ ಗುಣಗಳು ನಮ್ಮ ಶರೀರಕ್ಕೆ ಸಿಗ್ತಾ ಇದ್ವು. ಸೊ ಇವತ್ತು ಆ ಮಣ್ಣನ್ನು ಮೆತ್ತಿ ಬಿಸಿಲಿಗೆ ನಿಲ್ಸೋಕ್ಕೂ ಕೂಡ ಒಂದು ಥೆರಪಿ ಸ್ಟಾರ್ಟ್ ಆಗಿದೆ. ಅಂದರೆ ಇವತ್ತು ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಪ್ರಕೃತಿ ಜೊತೆಗೆ ನಮ್ಮ ಹಿರಿಯರು ಏನು ಜೀವನ ಮಾಡ್ತಾಯಿದ್ರು, ತುಂಬ ಆರೋಗ್ಯಯುತವಾಗಿದ್ದರು. ನಾವಿವತ್ತು ಪ್ರಕೃತಿಯಿಂದ ಬೇರೆ ಕಡೆ ಬಂದಿರೋದ್ರಿಂದ ನಮ್ಮ ಶರೀರದ ಆರೋಗ್ಯ ವಿಕೃತಿಯಾಗಿದೆ. ಸೊ ಮತ್ತೆ ನಾವು ಪ್ರಕೃತಿ ಕಡೆ ಹೋಗಿ ಮತ್ತೆ ನಮ್ಮ ಹಿರಿಯರು ಪಾಲಿಸ್ತಕ್ಕಂಥ ನಿಯಮಗಳನ್ನು, ಆಹಾರ ಪದ್ಧತಿಗಳನ್ನು, ಆ ಒಂದು ಜೀವನ ಶೈಲಿಯನ್ನು ನಾವು ರೂಢಿಸ್ಕೊಂಡು ನಾವು ಆರೋಗ್ಯವಾಗಿರ್ಬೋದು.